ಯಾಕ?
ಏನ ಮಗಳಾಗಿ ತಂಗಿಯಾಗ್ಯ? ಶಿವಣ್ಣ, ಏನ್ ಹೇಳಕತ್ತಿ ನೀನ? ಹ್ಮ್ ಹೇಳ್ತೀನಿ. ಮತ್ತೋಗಕ್ಕಿನ್ ಸಾಯ್ಸಕ್ ಪ್ರಯತ್ನ ಮಾಡ್ಬೇಕನ್ನು ಅಕ್ಕಿನ ಅಕ್ಕಿನ ಮಗಳನ್ನ.
ಏನು, ಮಾವರ್ ಸಾಯ್ಸಕ್ ಹೋಗಿದ್ರ? ಏನ್ ಹೇಳತಿ?
ಅಂದ್ರ ಅಕ್ಕಿನ ಅಕ್ಕಿನ ಹೌದಿಲ್ಲ? ಹೇಳೋ ಹೇಳು ಶಿವಣ್ಣ. ಹೌದು ಹೌದು ಹೌದು, ಸಾವಿತ್ರಿನೇ ಸಾವಿತ್ರಿನೇ ಸುಕನ್ಯಾ, ಸುಕನ್ಯನೇ ಸಾವಿತ್ರಿ, ಅಕ್ಕಿ ಮಗಳ. ಏ- ಏ- ಏನಂದೆ ನೀನ್ ಹೆಸರು ಶಿವಣ್ಣ?
ರೀ, ನೀವ್ ಯಾಕ್ರಿ ಸಾಯ್ಸಕ್ ಹೋಗಿರಿ? ಏನ್ರಿ ಇದು? ಅರ್ಥನ ಆಗೋಲ್ದಲ್ಲ. ಏನು, ಯಾಕ್ ನೀವ್ ಅಕ್ಕಿನ ಯಾಕ್ ಸಾಯ್ಸಕ್ ಹೋಗಿದ್ರಿ?
ಶಿವಣ್ಣ, ಮುಚ್ಚೋಗಿರೋ ವಿಷಯನ ಮತ್ತೆ ಯಾಕೆ ಕೆದ್ಕಕತ್ತಿದಿ?
ಲೋ, ನೀವಿಬ್ರು ಏನ್ ಮಾತಾಡಕತ್ತೀರಿ? ಏನ್ ವಿಷಯ ಕರೆಕ್ಟಾಗಿ ಹೇಳ್ತೀರಾ ಇಲ್ಲ?
ಎಲ್ಲಾರು ಕರೆಕ್ಟಾಗಿ ಕೇಳಿಸ್ಕೊಳ್ರಿ. ಸವಿತಾ, ನಿನಗೂನು ನಾ ಯಾರ ಕೊಲೆನೂ ಮಾಡಕ್ ಹೋಗಿಲ್ಲ, ಏನೂ ಇಲ್ಲ. ಈ ವಿಷಯನ ಇಲ್ಲಿಗೆ ಕೈಗೆ ಕೈ ಬಿಟ್ಬಿಡ್ರಿ. ಈಗ ಆ ಹುಡುಗಿ ಸಾವಿತ್ರಿ ಸುಕನ್ಯಾ ಯಾರು ಅವರಿಬ್ರು ಒಂದ. ಆಕಿಗೂ ನಮಗೂ ಏನ್ ಸಂಬಂಧನೂ ಇಲ್ಲ. ನಾವ್ ಯಾರು ಹೋಗಿ ಏನೂ ಆಕಿಗೆ ಸಹಾಯ ಮಾಡೋ ಅವಶ್ಯಕತೆ ಇಲ್ಲ. ನಾವೇನು ಸಹಾಯ ಮಾಡಲ್ಲ. ಶಿವಣ್ಣ, ಬಸಣ್ಣ, ಕರೆ ಹೇಳ್ರಿ, ಆಕಿ ನನ್ನ ಸುಮಿತ್ರ, ನನ್ನ ಸುಮಿತ್ರನ್ ಮಗಳ? ಅಪ್ಪ, ಹೌದು ಹೌದಪ್ಪ, ನೀನು ಮೋಸ ಮಾಡಿ ನಡನೀರ್ನ ಕೈ ಕೊಟ್ಟು ಬಂದೆಲ್ಲ ಚಿಕ್ಕಮ್ಮ, ಅವ್ರ ಮಗಳ ಸಾವಿತ್ರಿ ಆಕೆ ಈಕಿ. ಪಾಪ ಆಕಿಗೆ ಹಾರ್ಟ್ ಒಳಗೆ ಏನೋ ಪ್ರಾಬ್ಲಮ್ ಐತಿ, ಟಿ ಬಿ ಬೇರೆ ಐತಿ, ದಮ್ಮು.
ಏನ್ ಹೇಳಕತ್ತೀರಿ ನೀವು ರೀ? ಏನಿದೆ ಯಜಮಾನ? ಹಾ?
ಅಪ್ಪ, ಯಾ ಸುಮಿತ್ರನೂ ಇಲ್ಲ, ಯಾ ಸಾವಿತ್ರನೂ ಇಲ್ಲ, ಅವೆಲ್ಲ ಮುಗ್ದೋಗಿರೋ ಅಧ್ಯಾಯ. ನಮ್ಮ ಮನಿಯೊಳಗ ನೆಮ್ಮದಿ ಇಂಪಾರ್ಟೆಂಟು, ನೆಮ್ಮದಿ ಮುಖ್ಯ. ಅದಕ್ಕ ಈ ವಿಷಯನ ಇಲ್ಲಿಗೆ ಬಿಡ್ರಿ. ಶಿವಣ್ಣ, ಇನ್ಮೇಲೆ ಆ ಹುಡುಗಿ ನಿನ್ನನ್ನ ಭೆಟ್ಟಿ ಆಗ್ತಕ್ಕದ್ದಲ್ಲ, ನೀನ್ ಆಕಿನ ಭೆಟ್ಟಿ ಆಗ್ತಕ್ಕದ್ದಲ್ಲ. ನೋಡು, ನಮ್ಮ ಮನಿಯೊಳಗ ನೆಮ್ಮದಿ ನೆಲೆಸಿರ್ಬೇಕಂತ ನಿನಗೇನಾರು ಇತ್ತಂದ್ರ ಆಕಿ ತಲೆ ಕೆಡ್ಸ್ಕೊಳ್ಳೋದು ಬಿಟ್ಟು ಮೊದ್ಲು ನಿನ್ನ ಮಗಳು ನೀ ತಲೆ ಕೆಡ್ಸ್ಕೊ. ನಿನ್ನ ಮಗಳು ಈಗ ಬಸ್ರದಳ, ನಾಳೆ ಊರಾಗ ಗೊತ್ತಾತಂದ್ರ ನಾವು ತಲೆ ಇಟ್ಕೊಂಡ್ ಎತ್ಕೊಂಡು ಅಡ್ಡಾಡೋದು ಕಷ್ಟ ಆಗತ್ತಾ? ನಂಗೆ ಗೊತ್ತೈತಣ್ಣ, ನಂಗೆ ಗೊತ್ತೈತಿ. ನನ್ನ ಮಗಳದನ್ನ ನಾನು ನೋಡ್ಕೋತೀನಣ್ಣ, ನಂಗೆ ಗೊತ್ತೈತಿ. ಆಕಿ ಜೀವನನ ಹೆಂಗ್ ರೂಪಿಸ್ಬೇಕು ರೂಪಿಸ್ತೀನಿ. ನಾವೇನ್ ಆಕಿ ಕಡಿಮೆ ಮಾಡಿರ್ಲಿಲ್ಲ, ನಾವಿಂಥ ತಪ್ಪು ಕೆಲಸ ಮಾಡು ಅಂತನೂ ಆಕಿ ಹೇಳಿರ್ಲಿಲ್ಲ. ಆಯ್ತಣ್ಣ, ಆಯ್ತು, ಈಗ ಅದು ಬಿಡು, ನೋಡೋಣ. ಸಾಕು ಶಿವಣ್ಣ, ಸಾಕು, ಮುಗಿಸ್ಬಿಡು ಇಲ್ಲಿಗೆ ಈ ವಿಷಯನ. ಎಲ್ರಿಗೂ ಹೇಳಿದ್ ಕೇಳಿಸ್ತಾನ? ಏನು ಒಬ್ರೊಬ್ರಿಗೂ ಕೈಯ ಕಡ್ಡಿ ಕೊಟ್ಟು ಒಳಗೋಗ್ರಿ ಅಂತ ಹೇಳ್ಬೇಕಾ? ನಡ್ರಿ ಎಲ್ಲರೂ ಒಳಗ.
ಶಿವಣ್ಣ, ಏನದು? ಏನ್ ನಿಮ್ ದನಿ?
ಅವ್ವ, ನನಗೆ ಕ್ಷಮಿಸ್ಬಿಡು. ನಾನು ಏನ್ ಮಾಡಕತ್ತೀನಿ ಅದು ಮನಿ ಒಳ್ಳೇದಕ್ಕನ. ನಾನು ಶಿವಣ್ಣನ ಹತ್ರ ಮಾತಾಡ್ಬೇಕು, ದಯವಿಟ್ಟು ಎಲ್ರೂ ಒಳಗ ಹೋಗ್ರಿ. ನೋಡವ ಅನ್ಸವ, ಈಗ ಇಲ್ಲಿ ನಿನ್ ಗಂಡಂದ ಏನು ತಪ್ಪಿಲ್ಲ, ಆತ ಯಾರನ್ನೂ ಇಟ್ಕೊಂಡಿಲ್ಲ, ಯಾರ ಜೀವನನೂ ಹಾಳು ಮಾಡಿಲ್ಲ.
ಇಷ್ಟಂಕುರು ನಾನು ನಿನಗೆ ಗ್ಯಾರಂಟಿ ಕೊಡಬಲ್ಲೆ.
ಅದ್ ನನಗ ಗೊತ್ತಾತ್ರಿ ಮಾವರ, ಅದ್ ನನಗ ಗೊತ್ತಾತು ಅವ್ರೇನು ತಪ್ಪು ಮಾಡಿಲ್ಲ ಅಂತ ಹೇಳಿ. ಆದ್ರ ಆ ಸಾವಿತ್ರಿ ಅಲ್ಲ ಸುಕನ್ಯಾ.
ನೋಡವ್ವ ಅನ್ಸವ, ಅದು ನಿನಗ ಬ್ಯಾಡ್ದ ಇರೋ ವಿಷಯ. ಈಗ ನೀನು ಗಮನ ಹರಿಸ್ಬೇಕಾಗಿರೋದು ನಮ್ಮತ್ತ ಹೇಳಕತ್ತೀನಿ ನಿನ್ನ ಮಗಳ ಬಗ್ಗೆ. ಆಕಿ ಹೆಂಗ ಜೀವನ ರೂಪಿಸ್ಬೇಕನ್ನೋದ್ ಮಾತ್ರ ಗಂಡ ಹೆಂಡತಿ ತಲೆ ಕೆಡ್ಸ್ಕೋರಿ. ಬೇರೆ ಹೆಣ್ಮಕ್ಳ ಜೀವನ ಸರಿ ಮಾಡೋ ಅವಶ್ಯಕತೆ ನಿನಗಾಗ್ಲಿ ನಿನ್ನ ಗಂಡಗಾಗ್ಲಿ ಇಲ್ಲ. ಆಕಿ ಏನಾರ ಮಾಡ್ಕೊಳಕಿನ ಮುಂಚೆಕ್ ಹೋಗು.
ಅದು ಹಂಗಲ್ರಿ ಮಾವರ.
ಈಗ ನಿನಗೇನವ, ನಿನಗಂಡ ನಿನಗೆ ಅನ್ಯಾಯ ಮಾಡಿಲ್ಲ ಅನ್ನೋದು ಗೊತ್ತಾಗ್ಬೇಕಾಗಿತ್ತು, ಗೊತ್ತಾತಾ? ಆಮೇಲೆ ನನ್ನ ಹೆಂಡತಿ ನಾ ತಪ್ಪು ಮಾಡೀನಿ ಅನ್ಕೊಂಡ್ಲು, ಇಲ್ಲಿ ಗೊತ್ತಾತಾ ನಾನು ಏನು ತಪ್ಪು ಮಾಡಿಲ್ಲ, ಯಾರಿಗೂ ಏನು ಅನ್ಯಾಯ ಮಾಡಿಲ್ಲ ಅಂತ. ಮುಗೀತು ವಿಷಯ, ಇಲ್ಲಿಗೆ ಮುಗೀತು. ಹೋರಿ ಎಲ್ಲರೂ ಒಳಗ್ ಹೋರಿ, ನಿಮ್ ನಿಮ್ ಕೆಲಸ ಮಾಡ್ರಿ.
ತಡೀಲ ಒಂದ್ ನಿಮಿಷ ತಡೀಲ ಬಸಣ್ಣ. ಯಾಕ ಯಾಕೆ ಎಲ್ಲರ ಮ್ಯಾಗೂ ಇಂಥ ಪರಿ ನೀನು ಹರ ಯಾಕತ್ತಿಯಲ್ಲ, ಯಾಕಂತಿ ನಾನು?
ಯವ್ವ, ಹರ್ದಿತ್ ಸೀರಿ ಬಡ್ದಾಡ್ ಸಾಯಕ್ ನನಗಿಷ್ಟ ಇಲ್ಲ. ಯಾರೋ ದಾರಿಗೆ ಹೋಗಾರ್ದ ಜೀವನದ ಸಂಬಂಧ ನಾವ್ ನಮ್ದು ಕುತ್ತಿಗೆ ಕೊಡಕ್ ನಾವ್ ತಯಾರಿಲ್ಲ. ನಿಮ್ಗೆ ಯಾರಿಗೂ ಗೊತ್ತಿಲ್ದರ ವಿಷಯ ನನಗೆ ಗೊತ್ತದವು, ಅವ್ ನಿಮ್ಗೆ ಗೊತ್ತಾಗ ಅವಶ್ಯಕತೆ ಇಲ್ಲಿಗ. ನಡೀರಿ ನಡೀರಿ. ಬಾ ಶಾರು ಬಾ. ನಿನ್ ಹೆಂಡತಿ ನಿನ್ನಿಂದ ಏನು ಉಂಡಿಲ್ಲ ಶಿವಣ್ಣ, ಆಕಿ ಉಣ್ಸ ತಿನ್ಸದ್ ಮಾಡು. ನೀನ್ ತಾಳಿ ಕಟ್ಟಿರ ನಿನ್ ಹೆಂಡತಿ ನಿನ್ನನ್ನ ನಂಬಿ ಬಂದಾಳ, ಆಕಿನ್ ನೋಡ್ಕೊ, ಆಕಿನ್ ನೋಡ್ಕೊಳ್ಳೋದು ನಿನ್ ಕರ್ತವ್ಯ. ಕರ್ಕೊಂಡೋಗು. ಅಣ್ಣ ಅಣ್ಣ ಲೇ ಸುಳೆ ಮಗನ, ನಿನ್ಕಿನ ದೊಡ್ಡವಲೇ ನಾನು, ನನಗ್ ಗೊತ್ತೈತಿ ನಾ ಏನ್ ಮಾಡಕತ್ತೀನಂತ. ಬಾಯಿ ಮುಚ್ಕೊಂಡು ಕರ್ಕೊಂಡು ಹೋಗಕ್ಕಿಗೆ ಉಣಸು. ಛೇ, ನಿಂದೇನ್ ಕತಿ ನಿಂತೆಲ್ಲ.
ಅಯ್ಯೋ ಕರ್ಮವೇ, ನೀವೇನ್ರಿ ನಿಮ್ ನಿಮ್ಗೆ ಸಿಟ್ಟು ಬಂದಿರೋದ ನಾನು ನೋಡಿಲ್ಲ, ಯಾಕೆ ಸಿಟ್ಟು ಮಾಡ್ಕೊಂಡಿರಿ? ನೋಡ್ರಿ ಮೊದ್ಲ ನಿಮ್ಗ ಬಿ ಪಿ ಐತಿ, ಒಂಚೂರು ಸಮಾಧಾನ ಮಾಡ್ಕೊರಿ.
ಇಲ್ಲೋಡ ಸವಿತಾ, ನೋಡಿಲ್ಲಲ್ಲ ನಾನು ಸಿಟ್ ಮಾಡ್ಕೊಂಡಿದ್ದು, ಈಗ ನೋಡಕತ್ತಿಲ್ಲ. ಒಂದ್ ತಗತಾ ತಗದು ಕಿವಿ ಮಡ್ಡ್ಯಾಗ ಬಿಟ್ಟೆ ಅಂದ್ರ ಮತ್ ನಿಮ್ಮ ಅಪ್ಪನ ಮನೆಗೆ ಬೂತಿದಿ. ನಡಿ ಬಾ ಅನ್ಸ್ಕೊಂಡ.
ಆಯ್ತು ಬಿಡ್ರಿ, ಅದ್ ಯಾಕ್ರಿ ಹಂಗ ಹರಿ ಆಯ್ತಿರಿ? ಆಯ್ತು ಬಿಡ್ರಿ.
ಅಪ್ಪ ಬರ್ರಿ.
ನೀ ಬಾ ಇಲ್ಲಿ, ನಾ ನಿನ್ ಹಡ್ದಿನ, ನೀನ ನನ್ನ ಹಡ್ದಿಲ್ಲ, ಊರ್ ಬಾಡೆ. ಬಾ ಇಲ್ಲಿ, ಬಾ ಇಲ್ಲಿ.
ಯವ್ವ, ನನ್ ತಪ್ಪಾಗೈತಿ, ನೀನ ನನ್ನ ಹಡ್ದಿದಿ, ನೀನ ನನ್ನ ಹಡ್ದವ್ವ, ನಿನ್ ಕಾಲಿ ಬೇಕಾದ್ರೆ ಬೋತೀನಿ. ಆ ವಿಷಯನ ನಾವು ಚರ್ಚೆ ಮಾಡೋ ಅವಶ್ಯಕತೆ ಇಲ್ಬೇ ಬೇ. ಅವರೆಲ್ಲ ದಾರಿಗೆ ಹೋಗರ್ ಬೇ ಯವ್ವ, ಅವ್ರ ಬಗ್ಗೆ ಎಲ್ಲ ಚರ್ಚೆ ಮಾಡಿ ನಾವ್ ಯಾಕೆ ತಲೆ ಕೆಡ್ಸ್ಕೊಳೋಣ?
ಮುಚ್ಚಲ ಬಾಯಿ, ಊರ್ ನಾಯಿ, ಮುಚ್ಚ ಬಾಯಿ.
ಅವ್ವ
ಲೋ, ನನಗ ಏನ್ ಮುಚ್ಚಿಡಕತ್ತೀರಿ ಅದನ್ನ ಹೇಳಿ. ಈಗ ನಿಮ್ಮಪ್ಪ ಅಂತಾನ ನನ್ ಸುಮಿತ್ರನಾ ಅಂತಾನ. ಅವ್ರ ಸುಮಿತ್ರ ಯಾರಪ್ಪ? ನಾ ಒಬ್ಬಾಕೆ ಅಲ್ಲ ಪಾರ್ವತವ್ ಇಲ್ಲಿ. ಆ ಪಾರ್ವತವನ ಒಬ್ಬಾಕೆ ಅಲ್ಲ ನನ್ನ ಗಂಡಗ, ನನ್ನ ಪಾರ್ವತಿ ಅಂತ ನಿಮ್ಮಪ್ಪ ಹೇಳಿದ್ ಕೇಳಿಲ್ಲ ನಾನು. ಈ ವಯಸ್ಸು ನಿಮ್ಮಪ್ಪಂದೇನು, ನೀನೇನ್ ಮುಚ್ಚಿಡಕತ್ತಿ ನಿಮ್ಮಪ್ಪಂದ? ನಾ ನಿಮ್ಮ ಓದಿನ್ಲಾ, ನಾ ನಿಮ್ಮ ಓದಿನಿ. ಏನ ನಿನಗ ನಿಂದೇನ್ ನಿಂದ ಏನ್ ಅನುಭವ ಐತಲ್ಲ, ಅಷ್ಟು ವಯಸ್ಸಾಗೈತ್ ನನಗ, ಅರ್ಥ ಮಾಡ್ಕೊ ನೀನ.
ಆತೆವ್ವ, ಆತು. ನಿನಗ ನನಗಿಂತ ಅನುಭವ ಜಾಸ್ತಿ, ನಾ ಒಪ್ಕೋತೀನಿ. ಆದ್ರ ಮಾತಾಡೋ ವಿಷಯ ಅಲ್ಲ. ಬ್ಯಾಡ್ ಬೇ, ಎದಕ್ ನೀ ಸುಮ್ಮನೆ ತಲಿನ ಪುಂಡಿ ಪಲ್ಯ ಮಾಡ್ಕೋತಿ? ನೀನು ಬ್ಯಾಡಾಗಿರೋದದು.
ಬಾರ ಊರ್ ಭಾಡೆನ ಒಯ್ದು ಬಾ. ನಾನ್ ಕಂಡಿಲ್ಲನ ನೀನು? ಅಯ್ಯಯ್ಯಯ್ಯಯ್ಯ, ನಾನು ಟೆನ್ಷನ್ ತಗೊಳಾರ್ದ ಜೀವನ ಮಾಡ್ಬಿಟ್ನೇನ? ಹಾ, ಏನ್ ಹಾಗ ಹೂವಿನ ಹಾಸಿಗೆ ಹಾಸಿದ್ರು ನೋಡು, ಅದ್ ಎಂತದ ಕೆಂಪದ ಬಟ್ಟೆ ಹಾಸಿರ್ತಾರಲ್ಲ, ರಾಮ ಹೂ ಹಾಕಿ ಹಂಗ್ ನಡ್ಕೊಂಡ್ ಬಂದ್ಬಿಟ್ಟಿನ ಮಾಡಿ ಏನ್ಲ ನೀನ? ಹೇಳ ಏನದ, ನನಗ್ ಗೊತ್ತಾಕತ್ತತಿ, ಏನ್ ಮುಚ್ಚಿಡಕತ್ತಿ ನೀನ?
ಪಾರ್ವತಿ, ಒಂದಿಷ್ಟು ಸಮಾಧಾನ ಮಾಡ್ಕೋ.
ಹ್ಮ್ ನಾ ಸಮಾಧಾನ ಮಾಡ್ಕೊಂತೀನಿ. ವಿಷಯ ಏನಂತ ಏನ್ ಅಪ್ಪ ಹೇಳ್ತಾನ ಮಗ ಹೇಳ್ತಾನ ಡಿಸೈಡ್ ಮಾಡ್ರಿ. ನನಗಂಕ್ರು ಗೊತ್ತಿಲ್ಲ, ನನಗಂಕ್ರು ಬೇಕಿವತ್ ವಿಷಯ ಏನಂತ ಹೇಳಿ. ಅಲ್ಲಲ್ಲ, ಆ ಏನ್ ತಂದಿ ಮಗನು ನಾಟಕ ಆಡಕತ್ತೀರ? ಆ ಮನಿಗೆ ಯಜಮಾನಿ ನಾನಿಲ್ಲಿ, ನನ್ನ ಹತ್ರನ ಗುಟ್ಟು ಮಾಡಿ ನಿಮ್ಮಪ್ಪನ ಗುಟ್ಟನ ನೀನೊಬ್ಬತ್ನ ತಿಳ್ಕೊಂಡು ಆತೇನೋ ದೊಡ್ಡ ಮನುಷ್ಯ ಆಕತ್ತ ನಿನ್ ತಮ್ಮ. ಅವ ಒಂಥರ ನಾಟಕ ಮಾಡಕತ್ತಾನ, ನೀನೊಂಥರ ನಾಟಕ ಮಾಡಕತ್ತಿದ್ದಿ. ನಿಮ್ಮಪ್ಪ ನೋಡಿಲ್ಲಿ, ನನಗೇನು ಗೊತ್ತಿಲ್ಲ, ನನಗೇನು ಸಂಬಂಧ ಇಲ್ಲ, ನೀವು ನೀವು ಜಗಳ ಮಾಡಿ ಸಾಯಿರಿ ಅನ್ನಂಗ ಹೆಂಗ್ ಬಾಯಿ ಮುಚ್ಚ ನೋಡಿ ನಿಮ್ಮಪ್ಪ. ಹೇಳ್ತೇನೆ ಇಲ್ಲೀಗ ಇನ್ನರ ಬಾಯ್ ಬಿಡು.
ಯವ್ವ, ನನಗಂಕರು ಏನು ವಿಷಯ ಗೊತ್ತಿಲ್ಲ. ಅಪ್ಪ ಹೇಳಿದ್ರು ಕೇಳು. ನನಗಿಷ್ಟು ವಿಷಯ ಗೊತ್ತಿತ್ತು ಹೇಳಿ.
ನಿಂದ್ರಲ್ಲ, ಎಲ್ಲಿ ಹೊಂಟಿ? ಎಲ್ಲ ವಿಷಯ ನಿನಗೆ ಗೊತ್ತೈತಿ, ನೀನ ಹೇಳ. ನಿಮ್ಮಪ್ಪಗೆ ಹೇಳಕ್ ಮಕ ಇಲ್ಲ ಅಲ್ಲಿ.
ನೋಡವ್ವ, ಇದು ನಿನ್ನ ಅಪ್ಪನ ವಿಷಯ. ನಿನಗೆ ಗೊತ್ತಾಗೈತಾ? ವಿಷಯ ಗೊತ್ತಾಗೈತಾ? ನಿನಗೆ ಅದ್ರದ್ದು ವಿವರಣೆ ಬೇಕು ಅಂದ್ರೆ ಅಪ್ಪ ಕೊಡ್ತಾನೆ, ನಾನು ಕೈಲಿ ಕೊಡೋದು ಆಗುದಿಲ್ಲ. ಬಾ ಇಲ್ಲಿ, ನಿನ್ನ ಮುಂದೂ ಹೇಳಬೇಕು, ಶಿವಣ್ಣನ್ನು ಕರಿ ಇಲ್ಲಿ. ಅವ ಬೇಡ, ಅವ ಬೇಡ. ಈಗ ನನಗೆ ಗೊತ್ತಿಲ್ಲಾರ್ದಂಗನ ಗುಟ್ಟಾಗಿ ಬೇಡದು. ನನಗ ನಮ್ಮ ಅವ್ವನ್ ನೆಮ್ಮದಿ, ಮನಿ ನೆಮ್ಮದಿ ನನಗ ಮುಖ್ಯಪ್ಪ. ಹಲಾಮಲ ಹಲಾಮಲ ಅದನ್ನ ಹೇಳುದಿಲ್ಲ. ಅದೇನ್ ವಿಷಯ ಹೇಳು.
ಮೊದ್ಲು ನಿಮ್ಮಪ್ಪಗೆ ಹೇಳಪ್ಪ, ಹೇಳು. ನನ್ನ ಮುಂದೆ ವಿಷಯ ಹೇಳಕ್ ಹೇಳು. ಆಮೇಲೆ ಎಲ್ಲರ ಮುಂದೆ ವಿಷಯ ಹೇಳ್ಬೇಕ ಹೇಳ್ಬಾರ್ದ, ಯಾವ್ದು ಹೇಳ್ಬೇಕು ಯಾವ್ದು ಹೇಳ್ಬಾರ್ದು ಅನ್ನೋದು ನಾ ಹೇಳ್ತೀನಿ. ಅಷ್ಟೆಲ್ಲ ನಾಜುಕು ನಿಮ್ಮಪ್ಪಗೆ ಗೊತ್ತಿದ್ದಿದ್ರ ಹ ಏನ್ ತೀರ್ಬೇಕಾದಾಗನ ಯಾಕ ಯಾಕೆ ನನ್ನ ಬಾಯಿ ಹೊಲಸು ಮಾಡ್ಕೊಳ್ಳಿ?
ಯವ್ವ, ನಾನಾದ್ರೂ ಅದ ಹೇಳಕತ್ತಿರೋದು. ಈ ವಿಷಯ ನಿಂದು ಅಪ್ಪಂದು, ನೀವಿಬ್ಬರು ಕುತ್ಕೊಂಡು ಮಾತಾಡ್ರಿ.
ಅದನ್ನಲ್ಲ, ಆದ್ರೆ ಹೇಳಕ್ ನಿಮ್ಮಪ್ಪಗೆ ಮಕ್ಕ ಇಲ್ಲಲ್ಲ, ಬಾಯ ಬಿಡುವಲ್ಲಲ್ಲ. ನಾ ಏನ್ ಮಾಡ್ಲಿ? ಯಾರನ್ನ ಕೇಳಲಿ? ಗ್ವಾಡಿ ಕೇಳಲ ಏನ್ ಗ್ವಾಡಿ ಗೋಡಿ ಹಾಕಿಲ್ಲ? ನೀನ ಹೇಳ ಹೋಲಿ.
ಪಾರ್ವತಿ, ಒಂದಿಷ್ಟು ಸಮಾಧಾನ ಮಾಡ್ಕೊಂತೀಯಾ? ಆತು ನಡಿ, ಎಲ್ಲ ವಿಷಯನೂ ಹೇಳ್ತೀನಿ. ನೀ ಹೋಗಪ್ಪ, ನಿನ್ನ ಕೆಲಸ ಏನ್ರ ಇದ್ರೆ ನೋಡ್ಕೋ. ಆಮೇಲೆ ನೀನು ಸುಕನ್ಯಾಗ ಏನು ಮಾಡ್ತಕ್ಕದ್ದಲ್ಲ. ಅಪ್ಪ, ನಾನೇನು ಮಾಡಿಲ್ಲಪ್ಪ. ಅವಂಗ ನಂಗೆ ಗೊತ್ತಿಲ್ಲ, ಅವಂಗ ಆಕೇನು ತಲೆಯಾಗ ತುಂಬೇಳ ಏನ. ನಾನು ದೂರ ಇಟ್ಟಿದ್ನಲ್ಲ, ಅದಕ್ಕೆ ನನ್ನ ತಮ್ಮನ್ನ ನನ್ನಿಂದ ದೂರ ಮಾಡ್ಬೇಕಂತ ಏನೇನು ತುಂಬೇಳನ ಆಕಿ. ಆಕಿಗೆ ಐತಿ, ಆರಾಮಾಗಿ ಬರ್ಲಿ, ವಿಚಾರಣೆ ಮಾಡ್ತೀನಿ ಆಕಿನ. ಇವ ಒಬ್ಬ ನಿಂತಾನಲ್ಲ ನಿಮ್ಮ ಸಣ್ಣ ಮಗ, ಆಕಿ ಸಪೋರ್ಟಿಗೆ. ಏನು ಮಾಡ್ಬೇಕು ನನ್ನ ಕರ್ಮ. ತಂಗಿ ತಂಗಿ, ಅಯ್ಯಯ್ಯಯ್ಯೋ.
ಹ್ಮ್ ತಂಗಿನಲ್ಲಪ್ಪ, ಮತ್ತ ತಂಗಿನ ಅಕ್ಕಳ, ನಿನಗೂ ತಂಗಿಗ.
ಪಾರ್ವತಿ, ವಿಷಯ ಗೊತ್ತಿಲ್ದ ಚುಚ್ಚಿ ಚುಚ್ಚಿ ಮಾತಾಡ್ಬೇಡ.
ಅಯ್ಯೋ ಹೇಳಪ್ಪ ನಿಮ್ಮಪ್ಪಗ, ಕಳ್ಳಗ ಒಂದು ಪಿಳ್ಳನೆವ ಅಂತ ಹೇಳಿ ಏನೋ ಹೇಳ್ತಾರಲ್ಲ, ನಾನು ಎಲ್ಲಿ ತಲೆ ಕೆಚ್ಕೊಳ್ಳಿ? ಏನ್ ಅನ್ನೋದನ್ನ ಹೇಳ್ಬಿಟ್ರ ಪುಣ್ಯ ಬರುತ್ತ. ಈ ಮುದಿ ಜೀವಕ್ಕೊಂದಿಟ್ಟು ತಣ್ಣಗಾಗತ್ತ.
ಇವ್ರಿಬ್ರು ಜಗಳದ ನಾ ಸಿಕ್ಕಕೊಳ್ಳಲ್ಲ. ಆಮೇಲೆ ಅದೇನೋ ಅಂತಾರಲ್ಲ, ನಾನು ಅಪ್ಪಚೆ ಹೋಗ್ತೀನಿ. ಅವ್ವ, ನೀವು ಮಾತಾಡ್ಕೊ. ನನಗೆ ಹೇಳಿ ನಿಮ್ಮಪ್ಪಗ ಹೇಳಿ ನಿಮ್ಮಪ್ಪಗ ನಾನು ತೆಲ್ತೀನಿ ಬೇಡ. ನನಗೆ ಹೊಲ್ದಾಗ ಅಲ್ಲಿ ಮಿಷಿನ್ ಬಾತಿ ಏನು ನನ್ನ ಜಗ್ ಕೆಲಸದವು, ಹೊಕ್ಕಿ ನಾನು.
Low low.
ಬಾ, ಇಲ್ಲಿ ಬೇಡ, ಅಲ್ಲಿ ಗುಡಿ ಹತ್ರ ಎಲ್ಲ ಹೇಳ್ತೀನಿ ವಿಷಯ ನಿನಗ. ಬಾ ಹೋಗೋಣ.
ನ- ಏನ್ ಮಾಡ್ಲಿ, ನೀ ಕರ್ದಲ್ಲೇ ಬರ್ಬೇಕಲ್ಲ ಯಜಮಾನ.
ಯಾಕೆ ಪಾರ್ವತಿ?
ಯಾಕೆ ಪಾರ್ವತಿ? ಅಯ್ಯಯ್ಯ, ನನ್ನ ಹೆಸರು ಪಾರ್ವತಿ ಅಂತ ನೆನಪಿರ ಐತ ನಿಮಗ?